ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಪಾಪಿಗಳ ಟೈಮೇ ಸರಿ ಇಲ್ಲ ಅನ್ನೋದು ಅವರಿಗೂ ಗೊತ್ತಾಗಿ ಹೋಗಿದೆ. ಭಾರತದ ನೌಕಾಪಡೆ ತನ್ನ ಶಕ್ತಿಯನ್ನ ಪಾಕಿಗಳಿಗೆ ತೋರಿಸಿತ್ತು. ಕೆಲ ಮಿಸೈಲ್ ಶಕ್ತಿಯನ್ನು ನೋಡ್ಕೊಳ್ಳಿ ಅಂತ ಸಮರಾಭ್ಯಾಸವನ್ನ ಭಾರತೀಯ ಸೇನೆ ಗಡಿಯಲ್ಲಿ ಮಾಡಿತ್ತು. ಇದನ್ನೆಲ್ಲ ನೋಡಿ ಪಾಕಿಗಳು ಕನಸಲ್ಲೂ ಅದನ್ನೇ ಕನವರಿಸ್ತಾ ಬೆಚ್ಚಿ ಬೀಳ್ತಾ ಇದ್ದಾರೆ. ಇನ್ನು ಅಮೆರಿಕದ ಹತ್ರ ಹೋಗಿ ಯುದ್ಧವನ್ನು ನಿಲ್ಲಿಸಿ ಅಂತ ಕೇಳೋಕೆ ಹೋಗಿ ಮುಖಕ್ಕೆ ಉಗಿಸ್ಕೊಂಡು ಬಂದರು. ಯಾರಾದರೂ ಇಲ್ಲಿ ಆಗೋದನ್ನು ನಿಲ್ಲಿಸಿದ್ರೆ ಸಾಕು ಅಂತ ಕಾಯ್ತಾ ಇದ್ದ ಪಾಕಿಗಳಿಗೆ ಮತ್ತೆ ಶಾಕ್ಗಳ ಮೇಲೆ ಶಾಕ್ ಕೊಡ್ತಾನೇ ಇದೆ ಭಾರತ. ಈಗ ಭಾರತದ ಮೊದಲ ರಸ್ತೆ ರನ್ವೇ ಉದ್ಘಾಟನೆಯನ್ನು ಮಾಡೋಕೆ ಯೋಚನೆಯನ್ನು ಮಾಡ್ತಾ ಇದೆ. ಅಲ್ಲಿಗೆ ಯುದ್ಧ ವಿಮಾನಗಳನ್ನು ತಂದು ನಿಲ್ಲಿಸಿದೆ. ಇನ್ನು ಭಯೋತ್ಪಾದಕ ದಾಳಿಯ ಹಿಂದೆ ಪಾಕಿಸ್ತಾನ ಇರೋದ್ರಿಂದ ಗಡಿಯಾಚೆ ಭಯೋತ್ಪಾದನೆಗೆ ಬೆಂಬಲವನ್ನು ಹತ್ತಿಕ್ಕೋಕೆ ಭಾರತ ಪಾಕಿಸ್ತಾನದ ಮೇಲೆ ಅವಳಿ ಆರ್ಥಿಕ ದಾಳಿಯನ್ನು ಮಾಡೋ ಚಿಂತನೆ ಮಾಡ್ತಾ ಇದೆ. ಈ ಪಾಕಿಗಳದ್ದು ಹೀಗಾದರೆ ಅಲ್ಲೆಲ್ಲೋ ಕೆನಡಾದಲ್ಲಿ ಕೂತ್ಕೊಂಡಿರೋ ಖಲಿಸ್ತಾನಿ ಉಗ್ರ guru patwant Pannun ಪಾಕಿಸ್ತಾನದ ವಿರುದ್ಧ ಯುದ್ಧದಲ್ಲಿ ಸಿಕ್ಕರು ಭಾಗಿಯಾಗಬೇಡಿ ಅಂತಿದ್ದಾನೆ. ಹಾಗಾದ್ರೆ ಗಂಗಾ ಯಮುನೆ ಎಕ್ಸ್ಪ್ರೆಸ್ ವೇಯಲ್ಲಿ ಭಾರತ ಮಾಡ್ತಾ ಇರೋದೇನೋ, ಅವಳಿ ಆರ್ಥಿಕ ದಾಳಿಯನ್ನ ಹೇಗೆ ಮಾಡುತ್ತೆ, ಈ ಪನ್ನು ಅನ್ನೋ ಮಣ್ಣು ಹೇಳಿರೋದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, Uttar Pradesh ದ ಶಹಜಹಾನ್ಪುರದ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ನಿರ್ಮಾಣ ಆಗಿರೋ 3.5 ಕಿಲೋಮೀಟರ್ ಉದ್ದದ ವಾಯುನೆಲೆಯಲ್ಲಿ ಭಾರತೀಯ ವಾಯುಪಡೆ ಒಂದು ಚಿಕ್ಕದಾಗಿ ಎಲ್ಲ ತನ್ನ ವಿಮಾನಗಳನ್ನು ತರಿಸಿ ಒಂದು ಪ್ರದರ್ಶನವನ್ನು ಮಾಡಿದೆ. ಇದು ದೇಶದ ರಕ್ಷಣಾ ಸನ್ನದ್ಧತೆಯಲ್ಲಿ ಮಹತ್ವದ ಮೈಲುಗಲ್ಲು ಅಂತ ಹೇಳಬಹುದು. ಸುಧಾರಿತ ಬೆಳಕು ಮತ್ತು ಸಂಚರಣೆ ವ್ಯವಸ್ಥೆಗಳ ಅಳವಡಿಕೆಯಾಗಿರೋದ್ರಿಂದ ಯುದ್ಧ ವಿಮಾನಗಳು ಹಗಲು ಮತ್ತು ರಾತ್ರಿ ಲ್ಯಾಂಡಿಂಗ್ ಮಾಡೋಕೆ ಸಜ್ಜುಗೊಂಡಿರೋ ಭಾರತದ ಮೊದಲ ರಸ್ತೆ ರನ್ವೇ. ಈ ವಾಯುನೆಲೆ ಮೀರತ್ನಿಂದ ಪ್ರಯಾಗ್ರಾಜ್ಗೆ ಸಂಪರ್ಕವನ್ನು ಕಲ್ಪಿಸೋ 594 ಕಿಲೋಮೀಟರ್ ಉದ್ದದ ಗಂಗಾ ಎಕ್ಸ್ಪ್ರೆಸ್ ವೇಯ ಒಂದು ಭಾಗ. ಈಗಾಗಲೇ 85% ಎಕ್ಸ್ಪ್ರೆಸ್ ವೇ ನಿರ್ಮಾಣ ಪೂರ್ಣ ಆಗಿದೆ. ಆಗ್ರಾ, ಲಕ್ನೋ, ಪೂರ್ವಾಂಚಲ್ ಮತ್ತು ಬುಂಡೇಲ್ಖಂಡ್ ಎಕ್ಸ್ಪ್ರೆಸ್ ವೇಗಳ ನಂತರ ಭಾರತೀಯ ವಾಯುಪಡೆಯ ಕಾರ್ಯಾಚರಣೆಗೆ ವಿನ್ಯಾಸವನ್ನು ಮಾಡಿರೋ UP express ವೇಯಲ್ಲಿ ನಾಲ್ಕನೇ ಕಾರ್ಯಾಚರಣೆ ಮಾರ್ಗ. ರಾತ್ರಿ ಕಾರ್ಯಾಚರಣೆಯನ್ನು ಬೆಂಬಲಿಸುವ ಮೊದಲ ವಾಯುನೆಲೆ ಇದು. ನಾಗರಿಕ ಮಿಲಿಟರಿ ಮೂಲಸೌಕರ್ಯ ಏಕೀಕರಣದಲ್ಲಿ ಹೊಸ ಮಾನದಂಡವನ್ನು ಸ್ಥಾಪಿಸುತ್ತೆ. ಇನ್ನು ಶಹಜಹಾನ್ಪುರ ವಾಯುನೆಲೆಯಲ್ಲಿ ಇಂಡಿಯನ್ ಏರ್ಫೋರ್ಸ್ ಎರಡು ಹಂತಗಳಲ್ಲಿ ಯುದ್ಧ ಜೆಟ್ ಸಮರಾಭ್ಯಾಸವನ್ನು ನಡೆಸಿದ್ವು. ಇದರಲ್ಲಿ Rafale, Sukhoi 30 MKI, Mirage 2000, MiG-29, Jaguar, C-130 Super Hercules, AN-23 ಸಾರಿಗೆ ವಿಮಾನ ಮತ್ತು Mi-17V5 ಹೆಲಿಕಾಪ್ಟರ್ಗಳು ಭಾಗವಹಿಸಿದ್ವು. ಯುದ್ಧ ಅಥವಾ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗಳಲ್ಲಿ ಪರ್ಯಾಯ ರನ್ವೇ ಆಗಿ ಎಕ್ಸ್ಪ್ರೆಸ್ ವೇ ಕಾರ್ಯಸಾಧ್ಯತೆಯನ್ನು ನಿರ್ಣಯ ಮಾಡೋಕೆ ವಿನ್ಯಾಸವನ್ನು ಮಾಡಲಾಗಿದೆ. ಹಾಗಾಗಿ ವಿಶಾಲವಾದ ಸಮರಾಭ್ಯಾಸದ ಭಾಗವಾಗಿ IAFನ ವಿಮಾನಗಳು ಎಕ್ಸ್ಪ್ರೆಸ್ ವೇ ಮೇಲೆ ಹಾರಾಟ ನಡೆಸಿವೆ. ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಗೆಳೆಯರೆ, ರಾತ್ರಿ ಸಾಮರ್ಥ್ಯಗಳನ್ನು ಒಳಗೊಂಡ ವಾಯುನೆಲೆಯ ಸಂಪೂರ್ಣ ಕಾರ್ಯಾಚರಣೆ ವರ್ಣಪಟಲವನ್ನು ಪರೀಕ್ಷೆ ಮಾಡೋಕೆ ಹಗಲು ಮತ್ತು ಸಂಜೆಯವರೆಗೆ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಅಭ್ಯಾಸಗಳನ್ನು ನಡೆಸಿದ್ವು. ಹೆವಿ ಡ್ಯೂಟಿ ಮಿಲಿಟರಿ ವಿಮಾನಗಳ ತೂಕ ಮತ್ತು ಒತ್ತಡವನ್ನು ಹೊರೋದಕ್ಕೆ ವಿಶೇಷವಾಗಿ ವಿನ್ಯಾಸಗೊಳಿಸಿರೋ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ವಾಯುನೆಲೆಯನ್ನು ಅಭಿವೃದ್ಧಿ ಮಾಡಲಾಗಿದೆ. ಇದು ಕಡಿಮೆ ಗೋಚರತೆ ಅಥವಾ ರಾತ್ರಿ ವೇಳೆ ಕಾರ್ಯಾಚರಣೆಗಳನ್ನು ಖಚಿತಪಡಿಸಿಕೊಳ್ಳೋ ನಿಖರವಾದ ವಿಧಾನದ ಬೆಳಕು, ಬಲವರ್ಧಿತ ಪಾದಚಾರಿ ಬಲ ಮತ್ತು CAT-2 instrument landing system ತಂತ್ರಜ್ಞಾನ ಇಲ್ಲಿ ಬಳಕೆಯಾಗಿದೆ. ಇನ್ನು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಇದು ಉದ್ಘಾಟನೆ ಆಗ್ತಾ ಇರೋದು ಒಂದಷ್ಟು ಕುತೂಹಲವನ್ನು ಕೂಡ ಹುಟ್ಟು ಹಾಕ್ತಾ ಇದೆ. ಈಗಾಗಲೇ ಅಲ್ಲಿ ಹಾರಾಟವನ್ನು ನಡೆಸಿರೋದು ಬೇರೆ ಏನನ್ನೋ ಕತೆಗಳನ್ನು ಪಾಕಿಗಳು ಯೋಚನೆ ಮಾಡೋ ಥರ ಮಾಡ್ತಾ ಇದೆ. ಗೆಳೆಯರೆ, ಈಗ ಭಾರತ ಯಾವಾಗ ಯುದ್ಧವನ್ನು ಮಾಡಿ ನಮ್ಮನ್ನು ಏನು ಮಾಡುತ್ತೋ ಅಂತ ಭಯದಿಂದ ಪ್ರತಿನಿತ್ಯ ಸಾಯ್ತಾ ಇರೋ ಪಾಕಿಗಳನ್ನು ನೋಡಲೇಬೇಕಲ್ಲ. ಅವರನ್ನು ನೋಡಿಲ್ಲ ಅಂದರೆ ನಮ್ಮ ಜನರು ಕೂಡ ಬೈತಾರೆ. ಜೊತೆಗೆ ಇಲ್ಲ ಅಂದ್ರೆ ನಮಗೆ ಖುಷಿ ಆಗೋದು ಇಲ್ಲ. ಇಲ್ಲಿಯವರೆಗೂ ಎಲ್ಲ ರೀತಿಯ ಏಟನ್ನು ಕೊಡ್ತಾ ಇರೋ ಭಾರತ ಈಗ ಪಾಕಿಸ್ತಾನವನ್ನು Financial Action Task Force grey ಲಿಸ್ಟ್ಗೆ ತರೋಕೆ ಈಗಾಗಲೇ ಸಿದ್ಧತೆಯನ್ನು ನಡೆಸಿದೆ. ಎರಡನೆಯದಾಗಿ, ಭಯೋತ್ಪಾದನೆಗೆ ಸಂಬಂಧಿಸಿದ ಕೆಲಸಗಳಿಗೆ ಹಣವನ್ನು ದುರುಪಯೋಗ ಮಾಡಿಕೊಳ್ತಾ ಇದೆ ಅಂತ ಪಾಕಿಸ್ತಾನಕ್ಕೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಕೊಡ್ತಾ ಇರೋ $7 ಬಿಲಿಯನ್ ಪುಕ್ಕಟೆಯಾಗಿ ಕೊಡ್ತಾ ಇದೆ. ಅದನ್ನು ಸಹಾಯ ಪ್ಯಾಕೇಜನ್ನು ಕೊಡಬೇಡಿ ಅಂತ ತಿಳಿಸೋಕೆ ಭಾರತ ಅಲ್ಲೂ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಅದೇಗೋ ಒಂದಷ್ಟು ಭಿಕ್ಷೆ ಸಿಗ್ತಾ ಇತ್ತು ಇಲ್ಲಿಯವರೆಗೆ, ಈಗ ಅದಕ್ಕೂ ಹೋಗಿ ಭಾರತ ಮಣ್ಣನ್ನು ಹಾಕಿದ್ರೆ ಏನ್ರಿ ಮಾಡ್ತಾರೆ? ಹಾಗೇನಾದರೂ ಆದರೆ ಪಾಕಿಗಳಿಗೆ ತಿನ್ನೋಕೆ ಮಣ್ಣು ಕೂಡ ಸಿಗಲ್ಲ, ಅಂತಹ ಪರಿಸ್ಥಿತಿ ಬರುತ್ತೆ. ಜೂನ್ 2018ರಲ್ಲಿ ಪಾಕಿಸ್ತಾನವನ್ನು ಜಾಗತಿಕ ಮನಿ ಲಾಂಡರಿಂಗ್ ಮತ್ತು ಭಯೋತ್ಪಾದಕ ಹಣಕಾಸು ಸಂಸ್ಥೆ ಗ್ರೇ ಲಿಸ್ಟ್ಗೆ ಸೇರಿಸಿತ್ತು. ಆಗ ಪಾಕಿಗಳು ನಾವು ಭಯೋತ್ಪಾದಕರನ್ನು ಅದೇನೋ ಮಾಡಿ ಮಟ್ಟವನ್ನು ಹಾಕ್ಬಿಡ್ತೀವಿ, ನೀವೆಲ್ಲ ಆರಾಮಾಗಿರಿ ಅಂತ ನಾಟಕವನ್ನು ಮಾಡಿ ಅಕ್ಟೋಬರ್ 2022ರಲ್ಲಿ ಗ್ರೇ ಲಿಸ್ಟಿಂದ ಪಾಕಿಸ್ತಾನವನ್ನು ತೆಗೆಸಿಕೊಂಡಿತ್ತು. ಅದು ಕೂಡ 4 ವರ್ಷ ಬೇಕಾಯಿತು. ಆದರೆ ಈ ಬಡ್ಡಿ ಮಕ್ಕಳು ಪಾಕಿಗಳಿದ್ದಾರಲ್ಲ, ಭಯೋತ್ಪಾದಕರನ್ನ ಬಿಟ್ಟು ಬದುಕಿದ ದಿನ ಅವರೇ ಸತ್ತು ಹೋಗ್ಬಿಡ್ತಾರೆ. ಯಾಕಂದ್ರೆ ಅವರೇ ಸಾಕಿರೋ ಹಾವುಗಳು ಅವು. ಅಲ್ಲಿ ಏನನ್ನೋ ಹೇಳಿ ಅಲ್ಲಿಂದ ಒಂದಷ್ಟು ದುಡ್ಡನ್ನು ತಗೊಂಡು ಅದೇ ದುಡ್ಡನ್ನು ಭಯೋತ್ಪಾದಕರಿಗೆ ಕೊಡ್ತಾ ಹೋದ್ರು. ಈಗ FTF ಸದಸ್ಯ ರಾಷ್ಟ್ರಗಳ ಜೊತೆ ಮುಂದಿನ ವಾರ ಭಾರತ ಬೆಂಬಲ ಪಡೆಯೋಕೆ ರೆಡಿ ಆಗ್ತಾ ಇದೆ. ಇದೆಲ್ಲ ಆಗಿ ಹೋದ್ರೆ ಪಾಕಿಗಳ ಕತೆ ಅದೋ ಗತೆ. ಆದರೂ ಇದೆಲ್ಲವನ್ನು ನೋಡೋಕೆ ಒಂದಷ್ಟು ಖುಷಿ ಸಿಗುತ್ತೆ. ಈ ಬಡ್ಡಿ ಮಕ್ಕಳು ಮಾಡಿರೋದು ಒಂದೊಂದು ಕಿತ್ತೋದು ಕೆಲಸನ. ಅದೆಷ್ಟು ಜನರ ಪ್ರಾಣವನ್ನು ತೆಗೆದಿದ್ದಾರೋ, ಅದೆಷ್ಟು ಜನರಿಗೆ ನೋವನ್ನು ಕೊಟ್ಟಿದ್ದಾರೋ, ಅದೆಷ್ಟು ಜನರನ್ನು ಅಯ್ಯೋ ಅನ್ಸಿದ್ದಾರೋ. ಈಗ ಅವರಿಗೆ ನೋವಾಗ್ತಾ ಇದ್ರೆ ಅವರು ಭಯದಿಂದ ಒದ್ದಾಡ್ತಾ ಇದ್ದಾರೆ. ಒಂದಷ್ಟು ದಿನ ನಾವು ಇದನ್ನು ನೋಡಿ ಖುಷಿಯನ್ನು ಪಟ್ಕೊಳ್ಳೋಣ ಬಿಡಿ. ಈಗಲೇ ಯುದ್ಧ ಬೇಡ, ಇನ್ನೊಂದಷ್ಟು ದಿನ ಹೋಗಲಿ. ಅಲ್ಲಿವರೆಗೂ ನಾವು ಅವರು ಭಯ ಪಡೋದನ್ನು ನೋಡಿ, ದಿನ ಸಾಯೋದನ್ನು ನೋಡಿ ನಾವು ಖುಷಿ ಪಟ್ಕೊಳ್ತಾ ಇರೋಣ. ಗೆಳೆಯರೆ, ಅವನೊಬ್ಬ ಎಲ್ಲಿಗೆ ಹೋದ? ಇಲ್ಲಿ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಇಷ್ಟೆಲ್ಲ ನಡೀತಾ ಇದ್ರೆ ಮಾತಾಡ್ತಿಲ್ವಲ್ಲ ಅಂತ ನಾನು ಯೋಚನೆಯನ್ನು ಮಾಡ್ತಾನೇ ಇದ್ದೆ. ಅವನು ಕೊನೆಗೂ ಬಂದು ಮಾತಾಡಿದ್ದಾನೆ. ಅವನು ಯಾರು ಅಂದರೆ ಭಾರತಕ್ಕೆ ಬೇಕಾಗಿರೋ ಕೆನಡಾದಲ್ಲಿ ಆಯ್ಕೊಂಡು ತಿಂತಾ ಇರೋ ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಪನ್ನು. ಇವನೇನು ಕಾಣಿಸಿಕೊಂಡು ಪಾಕಿಸ್ತಾನದ ಪರ ಯುದ್ಧವನ್ನು ಮಾಡೋಕೆ ಬರ್ತಾ ಇಲ್ಲ. ಅಷ್ಟೊಂದು ಮೀಟರ್ ಜೊತೆಗೆ ಮ್ಯಾಟರ್ ಎರಡೂ ಅವನಿಗೆ ಇಲ್ಲ. ಅದಕ್ಕೆ ಅಲ್ಲೆಲ್ಲೋ ಮೂಲೆಯಲ್ಲಿ ಮಲಗಿಕೊಂಡು ಭಾರತೀಯ ಸೇನೆಯಲ್ಲಿರೋ ಸಿಖ್ಖರು ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಭಾಗಿಯಾಗಬೇಡಿ ಅಂತ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾನೆ. ಆ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಅಲ್ಲ ರೀ, ಇವನು ನಮ್ಮ ಭಾರತದ ಸೇನೆಯ ಸಿಖ್ಖರಿಗೆ ಹೇಳೋದನ್ನು ಬಿಟ್ಟು ಇವನು ಮತ್ತೆ ಇವನ ಜೊತೆ ಇರೋ ಖಲಿಸ್ತಾನಿ ಉಗ್ರರನ್ನು ಕರೆದುಕೊಂಡು ಬಂದು ಪಾಕಿಸ್ತಾನದ ಜೊತೆ ಸೇರಿಕೊಂಡು ಯುದ್ಧವನ್ನು ಮಾಡಿದರೆ ನಾವೇನು ಬೇಡ ಅಂತಿದ್ವಾ? ಹೇಗೋ ಪಾಕಿಗಳಿಗೆ ಯಾರೂ ಗತಿ ಇಲ್ಲ, ಯುದ್ಧವನ್ನು ನಿಲ್ಲಿಸಿ ಭಾರತ ನಮ್ಮನ್ನು ಮುಗಿಸಿಬಿಡುತ್ತೆ ಅಂತ ಭಿಕ್ಷೆಯನ್ನು ಕೇಳೋಕೆ ಅಮೆರಿಕಾಗೆ ಹೋದ. ಯಾರು ತಲೆಯನ್ನು ಕೆಡಿಸಿಕೊಳ್ತಾ ಇಲ್ಲ. ಅಮೆರಿಕ ಇವನ ಮುಖಕ್ಕೆ ಉಗಿದು ಕಳಿಸ್ತೋ. ಅಮೆರಿಕ ಏನಾದರೂ ಮಾಡುತ್ತಾ ಅಂತ ಕೇಳಿಕೊಂಡು ಹೋಗಿದ್ದ. ಅಮೆರಿಕ ನೋಡಿದ್ರೆ ಭಯೋತ್ಪಾದಕರನ್ನ ಮಟ್ಟ ಹಾಕೋಕೆ ಭಾರತಕ್ಕೆ ನೀವು ಸಹಾಯವನ್ನು ಮಾಡಿ ಅಂತ ಹೇಳ್ತಾ ಇದೆ. ಪಾಕಿಸ್ತಾನ ಅದನ್ನೇನಾದರೂ ಮಾಡುತ್ತೇನ್ರಿ? ಈಗ ನೋಡಿದರೆ ಅಮೆರಿಕ ಮುಖಕ್ಕೆ ಉಗಿದ್ಮೇಲೆ ಸುಮ್ಮನೆ ಬಂದಿದ್ದಾರೆ. ಅದೇಗೆ ಅವರೇ ಸಾಕಿರೋ ಹಾವುಗಳನ್ನು ಅವರೇ ಹೊಡೆದು ಹಾಕೋದು ಅಂದರೆ ಅದು ಆಗದ ಕೆಲಸ. ಪಾಪ ಹೊಟ್ಟೆ ಉರಿಯುತ್ತೆ ರೀ. ಅಮೆರಿಕ ಹೇಳಿದ್ದಕ್ಕೇನಾದರೂ ಪಾಕಿಸ್ತಾನದ ಮಂತ್ರಿಗಳಾಗಲಿ ಪ್ರಧಾನಿ ಮಂತ್ರಿಗಳಾಗಲಿ ಒಪ್ಪಿಕೊಂಡ್ರೆ ಅದಾದ ಮರುಕ್ಷಣಕ್ಕೆ ಆ ಮಂತ್ರಿಗಳೇ ಬದುಕಿರಲ್ಲ. ಇಂಥದ್ರಲ್ಲಿ ಅಮೆರಿಕ ಹೇಳಿದ್ದಕ್ಕೆ ಎಲ್ಲಿಂದ ಒಪ್ಪಿಕೊಳ್ತಾರೆ? ಆದರೂ ಪಾಪಿಗಳಿಗೆ ಎಲ್ಲಿಂದ ಯಾವಾಗ ಹೇಗೆ ಹೊಡಿತಾರೆ ಅನ್ನೋದು ಗೊತ್ತಾಗದೆ ಒಂದು ಸಲ ಮೇಲೆ ವಿಮಾನವನ್ನು ನೋಡ್ತಾರೆ, ಇನ್ನೊಂದು ಸಲ ಮುಂದೆ ಇರೋ ಭೂಸೇನೆಯ ಶಸ್ತ್ರಾಸ್ತ್ರಗಳನ್ನು ನೋಡ್ತಾರೆ, ಮತ್ತೊಂದು ಸಲ ಅರಬ್ಬಿ ಸಮುದ್ರದಲ್ಲಿರೋ ನೌಕಾಪಡೆಯನ್ನು ನೋಡ್ತಾರೆ. ಅವರಿಗೂ ಗೊತ್ತಾಗ್ತಾ ಇಲ್ಲ, ಎಲ್ಲವನ್ನ ನಿಲ್ಲಿಸ್ಕೊಂಡಿದ್ದಾರೆ, ಎಲ್ಲಿಂದ ಹೊಡಿತಾರೆ ಅಂತ. ಅವರಿಗೂ ಭಯ ಅನ್ನೋದು ಶುರುವಾಗಿ ಅಲ್ಲಿನ ಮಂತ್ರಿಗಳಿಂದ ಹಿಡಿದು ಸೇನೆಯವರೆಗೂ ಎಲ್ಲರಿಗೂ ತೊಡೆ ಅನ್ನೋದು ನಡುಗ್ತಾ ಇದೆ. ಆದರೂ ಪಾಕಿಸ್ತಾನದ ಜನರ ಮುಂದೆ ಒಂದಷ್ಟು ಬಿಲ್ಡಪ್ಪನ್ನು ಕೊಡಬೇಕಲ್ಲ, ಹಾಗಾಗಿ ಬಿಲ್ಡಪ್ಪನ್ನು ಕೊಡ್ತಾ ಇದ್ದಾರೆ. ನಾವು ಭಾರತಕ್ಕಿಂತ ಫುಲ್ ಪವರ್ ಆಗಿದ್ದೀವಿ, ನಾವು ಇಲ್ಲಿಯವರೆಗೂ ಭಾರತದ ಮೇಲೆ ಮಾಡಿದ ಯುದ್ಧಗಳನ್ನೇ ಸೋತಿಲ್ಲ ಅಂತ ಬಾಯಿಗೆ ಬಂದದನ್ನು ಇಷ್ಟು ದಿನ ಹೇಳ್ತಾ ಇದ್ರು, ಈಗಲೂ ಅದನ್ನೇ ಹೇಳ್ತಿದ್ದಾರೆ. ಆದರೆ ಬಡ್ಡಿ ಮಕ್ಕಳು ಮಾಡಿರೋ 4-5 ಯುದ್ಧದಲ್ಲಿ ಒಂದನ್ನು ಗೆಲ್ಲಿಲ್ಲ. ಇಲ್ಲದ ಸುಳ್ಳನ್ನು ಹೇಳಿ ಅಲ್ಲಿನ ಜನರನ್ನು ನಂಬಿಸಿ ಬದುಕ್ತಾ ಇದ್ದಾರೆ ಅಂದರೆ ಅದು ಒಂದು ಸೇನೆ, ಅದಕ್ಕೂ ಒಂದಷ್ಟು ಅಧಿಕಾರಿಗಳು. ಇನ್ನು ಅಲ್ಲಿರೋ ಪ್ರಧಾನಿ ಆಗಲಿ ಮಂತ್ರಿಗಳಾಗಲಿ ಅವರು ಕಸಾಯದಕ್ಕೂ ಕೆಲಸಕ್ಕೆ ಬರಲ್ಲ. ಆ ಬಡ್ಡಿ ಮಕ್ಕಳು ದೇಶವನ್ನು ಎಲ್ಲಿಂದ ಕಾಯ್ತಾರೆ? ಅವರನ್ನೇ ಪಾಕಿಸ್ತಾನದ ಜನರು ಒಂಥರ ಕಾಯ್ತಾ ಇದ್ದಾರೆ ಅಷ್ಟೇ. ಇದು ಗೆಳೆಯರೆ, IAF ಹೊಸ ವಾಯುನೆಲೆಯಲ್ಲಿ ಒಂದಷ್ಟು ತಾಲೀಮನ್ನು ನಡೆಸಿದ್ದು, ಪಾಕಿಸ್ತಾನವನ್ನು ಮತ್ತೆ ಗ್ರೇ ಲಿಸ್ಟ್ಗೆ ಸೇರಿಸೋಕೆ ಭಾರತ ನಡೆಸ್ತಾ ಇರೋ ತಯಾರಿ, ಜೊತೆಗೆ ಖಲಿಸ್ತಾನಿ ಉಗ್ರ ಪನ್ನು ನಮ್ಮ ಸಿಖ್ ಸೈನಿಕರಿಗೆ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡಬೇಡಿ ಅಂತ ಹೇಳಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.